ಮತ್ತೆ ಗೆಳೆಯರೆ ಬನ್ನಿ, ಟೈಮ್ ಆಗೋಯ್ತು, ಒಂದೂವರೆ ಆಯಿತು. ಇವಾಗ ಊಟ ಮಾಡೋಣ ಅಂತ ನಾವು ರೆಡಿಯಾಗಿದ್ದೀವಿ. ಊಟ ಮಾಡುವ ಸಮಯ. ನಾವು ತಿನ್ನೋ ಊಟ ಹೇಗಿದೆ ಹೇಗಿರುತ್ತೆ ಅಂತ ನೀವು ನೋಡಿ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಹಾಂ, ಸಣ್ಣ ಮರಲ್ಲ ಆಗಲ್ಲೇ. ಸರಿ ಬಾ, ಮತ್ತೆ ಬೇರೆ ಕಡೆ ನೋಡು. ಬೇರೆ ಕಡೆ ಮರ, ಬೇರೆ ಕಡೆ ಮರ. ಆನೆಗೆ ಸೊಪ್ಪು ಹುಡ್ಕೋದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಏನಕ್ಕಾದ್ರೆ ಸೊಪ್ಪು ಹುಡ್ಕೊಂಡು ಹುಡ್ಕೊಂಡು ಹೋಗ್ಬೇಕು ಕಾಡು ಒಳಗೆ. ಇದನ್ನ ಮರ ಬಂದು ನೋಡ್ದೋ, ಇದ್ರಲ್ಲಿ ಅಷ್ಟೊಂದು ಸೊಪ್ಪಿಲ್ಲ, ಅದಕ್ಕೆ ಬೇರೆ ಮರ ನೋಡ್ಕೊಂಡು ಹೋಗ್ಬೇಕು ಇವಾಗ. ನೋಡಿ ಅಲ್ಲಿ ಮರ ನೋಡಿದ್ಯಾ? ಹ್ಞೂ ನೋಡಿ, ಡೈಲಿ ಇದೇ ಥರ ಇರುತ್ತೆ. ಸೊಪ್ಪು ಹುಡ್ಕೋದೇ ದೊಡ್ಡ ಒಂದು ಇದು. ಇದು ಯಾರು ಗೊತ್ತಿರಲ್ಲ, ಸುಮ್ಮನೆ ಮನೇಲಿ ಕುತ್ಕೊಂಡಿರ್ತಾರೆ. ಕೆಲವರು ಹೇಳ್ತಾರೆ ನೀವು ಅಲ್ಲಿ ಹಂಗೆ ಹಿಂಗೆ ಅಂತ. ಆದರೆ ಏನು ಮನೇಲಿ ಕುತ್ಕೊಂಡು ಹೇಳ್ತಾರೆ ಇಲ್ಲಿ ಕೆಲವರು, ಸೊಪ್ಪು ಅದು ಇದು ಈಸಿ ಹಂಗೆ ಹಿಂಗೆ ಅಂತ. ಇಲ್ಲ, ಕಷ್ಟ, ತುಂಬ ಕಷ್ಟ ಇದೆ. ಸೊಪ್ಪು ಹುಡ್ಕೊಂಡೇ ಹೋಗ್ಬೇಕಾಗುತ್ತೆ ಇಲ್ಲಿ ನೋಡಿ. ಅದೊಂದು ಮರ ನೋಡ್ದು.
ಸೊಪ್ಪು ಅಷ್ಟು ಚೆನ್ನಾಗಿ ಮಾತಾಡಿದ್ರು ಸಣ್ಣ ಸೊಪ್ಪು ಚೆನ್ನಾಗಿ.
ಹ್ಞೂ ಹ್ಞೂ ಹಂಗೆ ಹೇಳ್ತೀರಿಯಾ? ಮತ್ತೆ ಮರ ಈಗ.
ಇಲ್ಲಿ ಹೋಗಂದ್ರೆ ಬರ್ತಾ ಹೋಗ್ತದೆ.
ಹ್ಞೂ ಇಲ್ಲಿ ಅದಿಗೆ ಅಂದ್ರೆ ಕರೆದು ಬಂದ ನಿಂಗೆ ತಾನೆ ಈಗ.
ಅದೇ ಅದೊಂದು ಮರ ಇತ್ತಲ್ಲ, ಅದು ದೊಡ್ಡ ಮರ ಮಾತಾಡೋದು.
ಹಾಂ, ಅಲ್ಲೊಂದು ಅಲ್ಲೊಂದು ಮರ ಕಾಣ್ತಾ ಇದೆ ಅಲ್ಲಿ ಅಲ್ಲಿ ಮುಂದಕ್ಕೆ ಮುಂದಕ್ಕೆ ಅಲ್ಲೊಂದು ಮಾ ಅಂತ ಹಾಲು ಮರ ಕಾಣ್ತದೆ. ಹಿಂಗೆ ನಡಿ, ನಿಂಗೆ ಹಿಂಗೆ ನೋಡಲ್ಲ ಅದಿಗೆ ಅದು ಆ ಥರ ಏನೋ ಅಲ್ಲಿ ನಟ್ಟೆ ಅಲ್ಲಿ ಕಾಣ್ತಾ ನೋಡು, ನಡಿ ನೋಡು.
ಆ ಕಡೆ ಇದ್ದಂಗೆ ತೀರಾ ತರ್ಕೊಂಡು ತರ್ಕೊಂಡು ಮುಂದೆ.
ಹ್ಞೂ ಇದೀಗ ಬಿಸಿಲು ಟೈಮ್ ಬೇರೆ, ಏನು ಮಾಡಲಾಗಲ್ಲ. ಸಣ್ಣ ಮರಕಲ್ಲ ಅದು. ಇವನಿಗೆ ಏನು ಈಸಿಯಾಗಿ ನುಕ್ಕೊಂಡು ಹೋಗ್ಬಿಟ್ಟು ನಮ್ಮ ಆನೆ. ಅಲ್ಲಿನ ಮರ ಇನ್ನೊಂದು ಆಗಲ್ಲ. ಹ್ಞೂ ಅಯ್ಯೋ ದೇವ್ರೇ. ಹ್ಞೂ ಸರಿ ಬಾರ್ ಮೇಲೆ ತತ್ತಿದ್ಯಾ? ಕಾಡಲ್ಲಿ ಸೊಪ್ಪು ಸಿಗದೆ ದೊಡ್ಡ ವಿಷಯ. ಅಲ್ಲಿ ಅಲ್ಲೊಂದು ಬಸರಿ ಮರ ಇನ್ನೊಂದು ಕಾವಡಿಗ ಅದನ್ನ ತರ್ತದೆ ಕೊಲ. ಹ್ಞೂ ದೊಡ್ಡ ಬಂಡೆ ಒಂದು.
ಆ ಮರ ಹೇಳ್ತಾರೆ ಅಲ್ಲಿ ಅಲ್ಲಿ ಇನ್ನೊಂದು ಅದ್ಯಾ
ಅಲ್ಲಿ ಪಾರೆ ಅದು.
ನಾವು ತರ್ತಿದ್ದೆ ಒಂದು ಮರ ಅಲ್ಲಿ, ನಾನು ಸರವಣನ.
ಹಾಂ, ನೋಡಲ್ಲ, ಕಾಣ್ತಿದೆಯಲ್ಲ.
ಹಾಂ,
ಮರ ಬಂದರೆ ಗುತ್ತಿ ಸತ್ತಾಗ್ತೈತೆ.
ಯಾವುದೋ ಒಂದು ಆನೆ ಕೋತಿರೋ ಮುರ್ತು ಮರನೆಲ್ಲ ಇದು ಮಾಡಿದೆಯಲ್ಲ ಇಲ್ಲಿ. ಅದೊಂದು ಮರ ಇತ್ತು, ಯಾವುದೇ ಕಾಣಿಲ್ಲ. ದೊಡ್ಡ ಹಳ್ಳ ಕೋಲ ಇದೆ, ಏನ ಕತೆ ಅಂತ ಗೊತ್ಕಾಣಲ್ಲ. ದಾರಿ ಎಲ್ಲೇ ಕಾವಡಿಗೆ ಅದು ಹಿಂಗೆ ಹೋಗ್ಬಿಡಲ್ಲ. ಓ, ಇದು ಈ ಕಾಯಿಗೆ ನೋಡಿ ಇಲ್ಲಿ ಬೆಲ್ದ ಕಾಯಿ ಇಲ್ಲಿ ಬೇಕ್ಯಾ?
ಹಾಂ, ಇಲ್ಲ.
ಇಲ್ಲಿ
ಹಾಂ ಹಾಂ,
ಬೇಕ್ಯಾ? ನಡಿ ಅಂತಮ್ಮ, ನಡಿ. ಅಣ್ಣಿಯ ಕಾಯಿ ಅಂತ ಗೊತ್ಕಾಣೆ. ಅರೆ ಇಲ್ಲ, ಬೆಲ್ಲದ ಕಾಯಿ ನೋಡಿ ಗೆಳೆಯರೆ, ಬೆಲ್ಲದಣ್ಣು ಹಣ್ಣು ಗೊತ್ತು, ತುಂಬ ಜನ ಗೊತ್ತಿರ್ತಲ್ವಾ? ಆ ಮುಳ್ಳಲ್ಲಿರ್ತದೆ ನೋಡಿ. ಇದನ್ನು ಕಾವಡಿಗೆ ಕ್ಯಾಚೆ ಆನೆ ಪುರ ನಾ ಇದನ್ನು ತಿತ್ತದೆ, ನಂಗೆ ಆನೆ ನಂಗೆ ಆನೆ ತಿತ್ತದೆ. ಬಾಕಿ ಎಲ್ಲ ಇದಕ್ಕೋದ ಈಚ್ಕೋ
ಇದು ನೋಡು, ದಪ್ಪದಿಗೆ.
ಬನ್ನಿ, ಇತ್ತಾಗ ಬರ್ನು. ಎಲ್ಲೇ ದಪ್ಪ ಇದೆಯಾ
ಆಚೆ ಕಡೆ
ಇದನ್ನು? ನೀ ಯಾವ್ದಲ್ಲ
ಆಚೆ
ಇದೆಯಾ? ಅದೆಲ್ಲ ಓದ್ತೀರ? ಹ್ಞೂ, ಸಾಕು ಬರ್ನು. ಸೊಪ್ಪು ಫಸ್ಟ್ ಸಾಯಂ ಸೊಪ್ಪು ತರಿಯೋ. ಎಲ್ಲ ನೋಡಬೇಕು, ವೀಡಿಯೋ ಎಲ್ಲರೂ ಶೇರ್ ಮಾಡಿ. ಯಾಕೆಂದ್ರೆ ನಾವು ಕಾಡಲ್ಲಿ ಆನೆನ ಕರ್ಕೊಂಡು ಸೊಪ್ಪಿಗಾಗಿ ಎಷ್ಟು ಪರದಾಡ್ತಿದ್ದೀವಿ, ಏನು ಕತೆ ಅನ್ನೋದು ಬಗ್ಗೆ ಎಲ್ಲರೂ ಗೊತ್ತಾಗಬೇಕು. ಯಾಕೆ ಅವರಿಗೆ ಇಂಥ ಆನೆಯವರು ನಾವಂತಲ್ಲ, ಯಾವುದೇ ಒಂದು ಆನೆಯವರಾದ್ರೂ ಕಾಡಲ್ಲಿ ಸೊಪ್ಪಿಗೆ ತುಂಬ ಪರದಾಡ್ತಾ ಇರ್ತಾರೆ. ಏನಂದ್ರೆ ಈ ಟೈಮಲ್ಲಿ ಸೊಪ್ಪು ಸಿಗಲ್ಲ. ಒಂದು ಆನೆ ನಾವು ಕೊಡೋದು ಮಾತ್ರ ಅವ್ರದ್ದು ಕೆಲಸ ಆಗಿರುತ್ತೆ ಈ ಡಿಪಾರ್ಟ್ಮೆಂಟ್ ಅವ್ರದ್ದು. ಅದನ್ನೆಲ್ಲ ನೋಡ್ಕೊಳ್ಳೋದನ್ನ ಬಾಕಿ ಎಲ್ಲ ನಾವೇ ಆಗಿರ್ತೀವಿ. ಸುಮ್ಮನೆ ಹೇಳ್ತಾ ಇರ್ತಾರೆ ಅಷ್ಟೇ. ಏನಾದ್ರೂ ಆದರೆ ಏನಾದರೆ ನಮ್ಮನ್ನೇ ಎಲ್ಲ ಕೇಳೋದು.
ಅಲ್ಲ, ಅರ್ಧ ಪರ್ಧ ಅರ್ಧ ಪರ್ಧ ಕರ್ಕೊಂಡು
ಹಾಂ ಹ್ಞೂ ಆತದೆ ಎಲ್ಲದು.
ಹ್ಞೂ.
ಅಂತೂ ಇಂತೂ ಹುಡುಕಿ ಯಾವ ಫಸ್ಟೇ ಒಂದು ಕಡ್ದ ಹಾಕಿದ ಮರ ಸಿಕ್ತಿ ಇವಾಗ ನೋಡಿ. ಈ ಮರ ಇವತ್ತು ನಮ್ಮ ಮನೆಗೆ ಊಟ ಇದೆ. ಇವತ್ತಿಗೆ ಕಡ್ದಾಕೋದಿದ್ದ ತುಂಬ ಬಿಸಿಲು ಕಡೆ ಆಯ್ತಾ ಇಲ್ಲ. ಕೆಳಗೆ ಇಳಿದ್ಬಿಟ್ಟು ಆಮೇಲೆ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ ಆಯ್ತಾ. ಇರಿ ಹಂಗೆ ಬಂದು ಇಲ್ಲಿ ನಮ್ಮ ಅಣ್ತಮ್ಮನ ಬಿಟ್ಟಿದ್ದೀವಿ, ನೋಡ್ತಾ ಇರ್ಬೋದು. ಹಂಗೆ ಬಿಟ್ಟು ಇವಾಗ ಕಿತ್ಕೊಬಂದಲ್ಲಪ್ಪ ಇದು ಬೆಲ್ದಣ್ಣು, ಇದನ್ನ ಇವಾಗ ಒಡೆದ್ಬಿಟ್ಟು ತಿಂದುಬಿಟ್ಟು ನಿಮ್ಗೆ ಹೇಳೋಣ ಬನ್ನಿ. ನೋಡಿ ಬೆಲ್ದಣ್ಣು ಇವಾಗ ಒಡೆದ್ಬಿಟ್ಟು ನೋಡೋಣ. ಬಾ ಸೂಪರಾಗಿ ಒಡೆದಿದೆ ನೋಡಿ, ಯಾವ ಥರ ಟೇಸ್ಟ್ ಇದೆ ಅಂತ ನೋಡೋಣ. ಇರಿ ಒಡೆದಾಯ್ತು, ತಿಂದು ನೋಡೋಣ. ಅಪ್ಪ ಈಚು ಇನ್ನೂ ಇದು ಹಣ್ಣಾಗಿಲ್ಲ, ಇದು ಹುಳಿ ಸಿಕ್ಕಾಪಟ್ಟೆ ಹುಳಿ ನೋಡಿ. ಬೆಲ್ದಕಾಯಿ ಗೊತ್ತಿದೆಯಲ್ಲ, ಇನ್ನು ಹುಳಿ ಆಗಿಲ್ಲ ಇನ್ನು. ಆ ಹುಳಿ ಅಂತೆ ಹಣ್ಣಾಗಿಲ್ಲ ಇನ್ನು. ಇದು ಈಚಲ್ಲ ಕವಳಿಗೆ ತುಂಬ ಈಚು ನೋಡಿ. ಹ್ಞೂ ತುಂಬ ಅಂದರೆ ತುಂಬ ಹುಳಿ. ನಾನು ಜಾಸ್ತಿ ತಿಂದು ಊಟ ತುಟಿ ಎಲ್ಲ ಒಣಗೋಗ್ತಿದೆ. ಚೆನ್ನಾಗಿದೆ ಈಚಾದ್ರೆ ಒಂಥರ ಕಾಯಿ ಚೆನ್ನಾಗಿದೆ, ಅಷ್ಟೊಂದು ಚೆನ್ನಾಗಿಲ್ಲ ಹುಳಿ. ಹ್ಞೂ ಇಲ್ಲೇ ಬಂದು ನಿಂತ್ಕೊಂಡೋಣ, ಸ್ವಲ್ಪ ತಂಪು ಚೆನ್ನಾಗಿದೆ. ಟೈಮ್ ಆಯಿತು. ಹ್ಞೂ ಬದನೆಕಾಯಿ ನೋಡಿದ್ರಲ್ಲ, ಮತ್ತೆ ವಿಡಿಯೋ ಮಾಡ್ತೀನಿ ಊಟ ಮಾಡುವಾಗ. ಆಯ್ತಾ, ಬಾಯ್. ಮತ್ತೆ ಗೆಳೆಯರೆ ಬನ್ನಿ, ಟೈಮ್ ಆಗೋಯ್ತು, ಒಂದೂವರೆ ಆಯಿತು. ಇವಾಗ ಊಟ ಮಾಡೋಣ ಅಂತ ನಾವು ರೆಡಿಯಾಗಿದ್ದೀವಿ. ಊಟ ಮಾಡುವ ಸಮಯ. ನಾವು ತಿನ್ನೋ ಊಟ ಹೇಗಿದೆ ಹೇಗಿರುತ್ತೆ ಅಂತ ನೀವು ನೋಡಿ. ಬನ್ನಿ ವಿಡಿಯೋ ಮಾಡೋಣ. ಇದ್ರ ನಮ್ಮ ಕಾವಡಿಯವರು ಅಲ್ಲಿದ್ದಾರೆ. ಒಂದು ನೀರು ಬಾಟ್ಲು ಮತ್ತು ಒಂದು ಬಾಕ್ಸು, ಅನ್ನ ಬಾಕ್ಸು ತಗೊಬಂದಿರೋದು. ಇವಾಗ ಊಟ ಮಾಡೋಣ. ಏನೇನಿದೆ, ಏನು ತಗೊಬಂದಿದ್ದೀವಿ ಇವತ್ತು, ಏನು ಸ್ಪೆಷಲ್ ಅಂತ ನೀವು ಕೇಳ್ಬೋದು. ನೀವೇ ನೋಡಿ, ನಾನು ಹೇಳಲ್ಲ. ಬನ್ನಿ ನೋಡೋಣ. ಫಸ್ಟ್ ನಮ್ಮ ಕಾವಡಿಯವ್ರು ತಿಂತಾ ಇದ್ದಾರೆ. ಕಾವಡಿಗ ಏನ ಸಾಂಬಾರು ಸ್ಪೆಷಲ್? ಹ್ಞೂ ಅಷ್ಟೇ. ಫಸ್ಟು ಕೈ ತೊಳ್ಕೊಬಿಡೋಣ. ಅಯ್ಯೋ ದೇವರೇ, ನೀವು ಬನ್ನಿ. ನೀವು ನೀವು ಊಟ ಮಾಡಿದ್ರಾ? ಎಲ್ಲ ಮಾಡಿರ್ತೀರಲ್ವಾ? ಹ್ಞೂ ಪಾ ನೋಡಿ, ಅವರು ಒಂದು ನೀರು ಬಾಟ್ಲು, ನಾನು ನೀರು ಬಾಟ್ಲು ತೊಗೊಂಡಿದ್ದೀನಿ. ಕೈ ತೊಳ್ಕೊಬೇಕು ಇವಾಗ. ಹಂಗೆ ರೀ, ಕೈ ತೊಳೆದ್ಬಿಟ್ಟು ವೀಡಿಯೋ ಮಾಡ್ತೀನಿ ಹಂಗೆ ರೀ. ನೋಡಿ, ಅನ್ನ ಬಾಕ್ಸ್ ಓಪನ್ ಆಗಿದೆ. ಕೈ ತೊಳೆದೆ. ಏನಂದರೆ ಈ ಬಾಕ್ಸ್ ಬಗ್ಗೆ ಹೇಳೋಣ. ಈ ಬಾಕ್ಸ್ ಬಂದು ನಂದಲ್ಲ, ಇದು ನನಗೊಬ್ರು ಕೊಟ್ಟಿದ್ದು. ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರು ಕೊಟ್ಟಿದ್ದು. ಏನಕ್ಕೆ ಅಂದರೆ ಮಧ್ಯಾಹ್ನ ಊಟ ತೊಗೊಂಬರೋಕ್ಕೆ ಬಾಕ್ಸ್ ಇತ್ತಿಲ್ಲ ನನ್ನ ಹತ್ರ, ಹಂಗಾಗಿ ಊಟ ತೊಗೊಂಬರ್ತಾ ಇತ್ತಿಲ್ಲ ಅವರು. ಅದಕ್ಕೆ ಈ ಬಾಕ್ಸ್ ಕೊಟ್ಟರು. ಏನಕ್ಕ ಅವಡಿಗ ಯಾರ್ದ ಬಾಕ್ಸ್ ಅಣ್ಣ ಇದು? ರೆಡ್ಡಿ ಅಣ್ಣನ ಬಾಕ್ಸ್ ಇದು. ಓಪನ್ ಮಾಡೋಣ, ಏನಿದೆ ಅಂತ ನೋಡ್ತೀರ ನೀವು. ನಮ್ಮ ಊಟ ನೋಡ್ಬಿಟ್ರೆ ನೀವು ಶಾಕ್ ಆಗೋಯ್ತೀರ. ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹುರಿದ ಮೆಣಸಿನ್ಕಾಯಿ ಇದೆ. ಕಾಡಿಗೆ ಅವು ಹುರ್ತಾ ಮೆಣಸ್ಕಾಯಿ ಬೇಕ್ಯಾ ಅನ್ನ ಅವರಿಗೆ ಬೇಕಂತೆ, ಅವ್ರಿಗೆ ಒಂದೆರಡು ತಗೊಂಡು ಕೊಡೋಣ ಇರಿ. ಇತ್ತೇನು ನಮ್ಮ ಕಾವಡಿಯವ್ರದ್ದು ನೋಡಿ ಸಖ್ಯಾ. ಇದೇ ನಮ್ಮ ಮಧ್ಯಾಹ್ನ ಊಟ, ಚೆನ್ನಾಗಿದೆ. ಬನ್ನಿ ಊಟ ಮಾಡೋಣ. ಹಾಂ ನೋಡಿ ಯಾವ ಥರ ಇದೆ ಅಂತ. ಹ್ಞೂ ಸೂಪರಾಗಿದೆ ಮಾತ್ರ. ವಾಹ್, ಇದು ಗಂಜಿ ಅನ್ನ ಆಯ್ತಾ ಇದು? ನೀವು ಉಡಿ ಅನ್ನ ಇಲ್ಲ, ಗಂಜಿ ಅನ್ನ ಇದು. ಆಮೇಲೆ ಗಂಜಿ ಇಲ್ಲ ಬಿಡಿ, ಬತ್ತೋಗ್ಬಿಟ್ಟಿದೆ. ಹ್ಞೂ ಸೂಪರಾಗಿದೆ ಮಾತ್ರ ನೋಡಿ. ಮೆಣಸಿನ್ಕಾಯಿ ಅಂತೂ ಹುರಿದಿಟ್ಟಿರೋದು ಚೆನ್ನಾಗೈತೆ. ಅದೇ ಇವಾಗ ನಮಗೆ ಸೈಡಿಸು. ಹ್ಞೂ ನೋಡಿದ್ರ? ಮತ್ತು ಇನ್ನೊಂದು ವಿಷಯ ಏನಂದರೆ, ತುಂಬ ಜನ ಏನು ಗೊತ್ತಾ ಮಾಡ್ತಾರೆ, ಫೋನ್ ಹಿಡ್ಕೊಂಡು ಊಟನೇ ಮಾಡಲ್ಲ, ಮುಳುಗೋಗಿರ್ತೀರ ಫೋನಲ್ಲೇ. ಅನ್ನನ ಯಾವತ್ತೂ ಕಾಯಿಸ್ಬಾರ್ದು. ಅದು ಕಾಯುವ ಸಮಯ ಯಾವಾಗಾದರೆ ನಾವು ಸತ್ತ ಮೇಲೇನಂತೆ. ಅನ್ನ ಅನ್ನ ಅವನು ಯಾವಾಗ ತಿಂತಾನೆ ಅಂತ ಈಗ ನಾವು ಈಗ ಅನ್ನನ ಕಾಯಿಸ್ತಾ ಇರ್ತೀವಿ, ಅನ್ನ ಕಾಯ್ತಾ ಇರ್ತದೆ ಯಾವಾಗ ಇವನು ಊಟ ಮಾಡ್ತಾನೆ ಅಂತ. ಸತ್ತ ಮೇಲೆ ಅನ್ನಕ್ಕಾಗಿ ನಾವು ಕಾಯ್ತೀವಿ ಅಂತೆ. ಅದಕ್ಕೆ ಅನ್ನನ ಮಾತ್ರ ಯಾವ ಕಾರಣಕ್ಕೂ ಕಾಯಿಸ್ಬೇಡಿ ದಯವಿಟ್ಟು. ಮತ್ತು ವೇಸ್ಟ್ ಮಾಡಬೇಡಿ, ಚೆಲ್ಲಬೇಡಿ. ಏನಕ್ಕಾದ್ರೆ ಎಷ್ಟೋ ಜನರು ಅನ್ನ ಸಿಕ್ಕದವ್ರು ತುಂಬ ಜನ ಇದ್ದಾರೆ. ಇರೋದನ್ನ ತಿನ್ನೋಣ, ಅದರಲ್ಲೇ ಖುಷಿ ಪಡೋಣ. ಹಂಗೆ ಹಿಂಗೆ ಅಂತ ಏನು ಅಂದ್ಕೊಳ್ಳೋದು ಬೇಡ. ದೇವರು ಇಷ್ಟು ಕೊಟ್ಟಿರೋದೇ ದೊಡ್ಡ ವಿಷಯ. ಏನು ಹೇಳ್ತೀರಾ? ಹ್ಞೂ ದೇವರು ಅನ್ನ ಕೊಟ್ಟಿದ್ದಾನೆ, ಇಷ್ಟೊಂದು ಅನ್ನ ಕೊಟ್ಟಿದ್ದಾನೆ ಅಲ್ವಾ, ಇದನ್ನೇ ತಿಂದು ತೃಪ್ತಿ ಪಡೋಣ. ಸುಮ್ಮನೆ ಯಾರಿಗೂ ಏನು ಇದು ಮಾಡಬೇಡಿ, ಅನ್ನ ಚೆಲ್ಲಬೇಡಿ. ಅನ್ನ ಇಲ್ಲದವ್ರು ತುಂಬ ಜನ ಇದ್ದಾರೆ, ಕಷ್ಟಪಡ್ತಿದ್ದಾರೆ. ನಮಗೆ ದೇವ್ರು ಇಷ್ಟೊಂದು ಅನ್ನ ಕೊಟ್ಟಿದ್ದಾನೆ, ಅದಕ್ಕೆ ಖುಷಿ ಪಡಬೇಕು. ನೀವು ಬೇಜಾರು ಮಾ ಈಗ ಒಂಥರ ನಾವು ತಿನ್ನೋದೇ ಹಿಂಗೆ ನೋಡಿ, ಕೈಲೆಲ್ಲ ಫುಲ್ ಮೆತ್ಕೊತಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಕೆಲವರಿಗೆ ಒಂಥರ ಅನಿಸ್ಬೋದು, ಆದರೆ ನಾವು ತಿನ್ನೋದೇ ಹಿಂಗೆ. ಸ್ಪೂನಲ್ಲೆಲ್ಲ ತಿಂದು ಗೊತ್ತಿರಲ್ಲ, ಕೈಯಲ್ಲೇ ತಿನ್ನೋದು ನೋಡಿ, ಹಿಂಗೆ ತಿನ್ನೋದೇ. ಹ್ಞೂ ಅದೇ ಅನ್ನ ಇಲ್ಲದು ತುಂಬ ಜನ ಇದ್ದಾರೆ ಪಾಪ. ದೇವ್ರು ಕೊಟ್ಟಿದ್ದನ್ನ ತಿನ್ನೋಣ, ನಮ್ಮ ಕೈಲಿದ್ದರೆ ಆದಷ್ಟು ಎಲ್ಲರೂ ಕೊಡೋಣ. ಏನು ಹೇಳ್ತೀರಾ? ಹಾಗೆ ಮನುಷ್ಯನಿಗೆ ಏನೇ ಕೊಟ್ಟರು ತೃಪ್ತಿ ಅನ್ನೋದು ಇರಲ್ಲಂತೆ. ಆದರೆ ತೃಪ್ತಿ ಅನ್ನೋದು ಒಂದೇ, ಅವನು ತಿನ್ನೋ ಅನ್ನೋದ್ರಲ್ಲಿ ಮಾತ್ರ ಅವನಿಗೆ ತೃಪ್ತಿ ಅನ್ನೋದು ಸಿಗೋದು. ಏನು ಹೇಳ್ತೀರಾ ಗೆಳೆಯರೆ, ಅಲ್ವಾ? ನೋಡಿ, ಏನು ಅಂದರೆ ಏನೇ ಕೊಟ್ಟರು ಅವನಿಗೆ ಬೇಕು, ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಅದಕ್ಕಿಂತ ಇನ್ನೂ ಸ್ವಲ್ಪ ಕೊಟ್ಟಿದ್ರೆ ಆಯ್ತಿತ್ತು ಅಂತ ಅಂದ್ಕೊಳ್ತೀವಿ. ಅಂದರೆ ಊಟ ಊಟನ ಹೊಟ್ಟೆ ತುಂಬ ತಿಂದಿದ ಮೇಲೆ ಅವ್ನ ಮುಂದೆ ಬಿರಿಯಾನಿ ಇಟ್ಟರು ಅಷ್ಟೇ, ಏನೇ ಇಟ್ಟರು ಅಷ್ಟೇ, ಅವನಿಗೆ ಸಾಕಾಗೋಗಿರ್ತದೆ. ಇನ್ನು ಎಷ್ಟಂತ ತಿನ್ನೋಕ್ಕಾಗುತ್ತೆ? ಏನೇ ಹೇಳ್ತೀರಾ? ಅದಕ್ಕೆ ಅನ್ನಕ್ಕೆ ಯಾವತ್ತೂ ಬೆಲೆ ಅನ್ನೋದು ಒಂದು ಇದೆ, ಅದನ್ನ ನಾವು ಇದು ಮಾಡಬಾರ್ದು. ತುಂಬ ಕಡೆ ನೋಡಿದ್ದೀನಿ ನಾನು, ಅನ್ನ ತುಂಬ ಮದುವೆ ಆಗಲಿ ಎಲ್ಲಾದರೂ ತುಂಬ ವೇಸ್ಟ್ ಮಾಡೋರು ಇದ್ದಾರೆ. ಅದರಲ್ಲಿ ಇಷ್ಟು ಕೆಳಗೆ ಬಿದ್ದರೆ ಇಷ್ಟು ಒಂದು ಅನ್ನ ಸಿಕ್ಕಿದ್ರೆ ಸಾಕು ಅಂತ ಅಂದ್ಕೊಂಡಿರೋರು ತುಂಬ ಜನ ಇದ್ದಾರೆ. ಹಂಗೆ ಆಗಿ ನಾ ಹೇಳ್ತೀನಿ, ಅನ್ನ ವೇಸ್ಟ್ ಮಾಡಬೇಡಿ ದಯವಿಟ್ಟು. ಎಷ್ಟೋ ಜನ ಪಾಪದ ಜನ ಇದ್ದಾರೆ, ಹೊಟ್ಟೆಗಾಗಿಯೇ ಎಷ್ಟೋ ಜನ ಊಟ ಇಲ್ಲದೆ ಇರೋರಿದ್ದಾರೆ. ಆದಷ್ಟು ಸಹಾಯ ಮಾಡಿ, ಇರೋದನ್ನ ಕೊಡೋಣ, ಅವ್ರು ಏನು ಅಂದ್ಕೊಳ್ಳಲ್ಲ. ಹ್ಞೂ ನಮಗೆಲ್ಲ ಏನಿಲ್ಲ, ಇದೇ ನಮಗೆ ದುಡ್ದು ದೇವ್ರು ಕೊಟ್ಟಿರೋದು ಪುಣ್ಯ. ಹ್ಞೂ ಬಿರಿಯಾನಿ ತಿನ್ನಬೇಕು, ಅದು ತಿನ್ನಬೇಕು, ಅದು ಏನು ಎಂಥದ್ದಿಲ್ಲ.
ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಇಷ್ಟು ಅನ್ನ ತಿಂದರೆ ಸಾಕು, ಅಷ್ಟೇ ಜೀವನ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. ನೋಡಿದ್ರಲ್ಲ ಊಟ ಮಾಡಿದ್ದು, ಇದು ನಮ್ಮ ಊಟ ಅಲ್ಲಿ ತಿಂತವ್ರೆ. ಮತ್ತೆ ಸಿಗೋಣ, ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಬರೋಣ. ಬಾಯ್ ಗೆಳೆಯರೆ, ಎಲ್ಲರೂ ಆರಾಮಾಗಿರಿ ಆಯಿತಾ. ಮತ್ತೆ ಒಂದು ವಿಷಯ ಹೊಸ ವಿಡಿಯೋ ಜೊತೆ ಬರ್ತೀನಿ.